ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ಹೇಳಿರಿ ಸರ್.
ಸರ್, ನಮಸ್ಕಾರ.
ನಮಸ್ಕಾರ, ಹೇಳಿರಿ.
ನಮಗೊಂದು Maruti Suzuki Alto 800 ಗಾಡಿ ಕಳ್ಸ್ಕೊಡಿದ್ರಿ ಸೇಲ್ಗಿದೆ ಅಂತ.
ಹಾಂ, ಹೌದು ಸರ್.
ಮಾಡಲ್ ಏನೈತೆ ರೀ?
2017 ಸರ್.
17 ಮಾಡಲ್ ಐತ್ರಾ?
ಹಾಂ ರೀ.
ಓಕೆ ಸರ್, ಓನರ್ ಎಷ್ಟಾಗಿದ್ದೀರಾ ಗಾಡಿಗೆ?
ಸರ್, ನಾನು ತರ್ಡ್ ಓನರು.
ಓಕೆ, ತೊಗೊಳೋರು ಗಾಡಿ ನಾಲ್ಕನೇ ಓನರ್ ಆಗ್ತಾರೆ.
ಹ್ಞೂ ಸರ್.
ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರ್ ಓಡಿರೋದು?
ಸರ್, 18,000.
18,000 ಅಷ್ಟು ಓಡೈತ್ರಿ?
ಅಷ್ಟೇ ಓಡೈತೆ ರೀ.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಐತೆ ಸರ್? ಫ್ರಂಟ ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಸರ್, 80% ಐತೆ ರೀ.
80% ತನಕ ಟೈರ್ ಐತ್ರಿ?
ಐತೆ sir.
Okay, engine condition, body condition ಯಾವ ಥರ ಐತ್ರಿ ಸರ್?
ಚೊಕ್ಕ ಐತೆ ಸರ್.
ಏನು ಪ್ರಾಬ್ಲಮ್ ಇಲ್ಲ ರೀ?
ಏನಿಲ್ಲ ರೀ.
ಓಕೆ, ಇಂಜನ್ ಬಂದುಬಿಟ್ಟು ಸಿವಿಲ್ ಇಂಜನ್ ರೀ ಸರ್, ಏನು ಇಂಜನ್ ಕೆಲಸ ಆಗೈತೆ ರೀ?
ಏನಾಗಿಲ್ಲ ಸರ್, ಸೀಲ್ಡ್ ಇಂಜನ್.
ಹೌದಾ? ಕಂಪ್ನಿ ಪಿಟೆಡ್ ಯಾವ ಥರ ಐತೆ ಅದೇ ಸಿವಿಲ್ ಇಂಜನ್ ಥರನೇ?
ಎಲ್ಲ ಐತಿ, ಬಂದು ಚೆಕ್ ಮಾಡ್ಕೊಂಡು ಹೋಗಲಿ ಅವ್ರು.
ಸಿವಿಲ್. Okay sir. ಹಾಂ, ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಿಲ್ಲ ಸರ್ ಪ್ರಾಬ್ಲಮ್ಮು?
ತೊಗೊಂಡೋರು ಚೆಕ್ ಮಾಡ್ಕೊಂಡು ಹೋಗಲಿ. ಇಲ್ಲ ಇಲ್ಲ, ಏನಿಲ್ಲ ಸರ್, ಏನಿಲ್ಲ.
ಫುಲ್ ಕ್ಲೀನಾಗಿದೆ ಗಾಡಿ ಮಾತ್ರ?
ಹೌದು ಸರ್.
ಓಕೆ, ನಿಮ್ಮ ಕೈಯಲ್ಲಿ ಮೈಲೇಜ್ ಏನು ಬರ್ಬೋದು ಸರ್ ಗಾಡಿ?
ಸರ್, 20+ ಬರುತ್ತೆ ಅದು, ನಾವು ಚೆಕ್ ಮಾಡಿಲ್ಲ.
ಹಾಂ ಹಾಂ ಹಾಂ.
20+ ಇದೆ.
20ರ ತನಕ, 20ರ ಪ್ಲಸ್ ಅಂತೂ ಬಂದೇ ಬರ್ತೈತೆ ರೀ ಮೈಲೇಜ್.
ಬಂದೇ ಬರುತ್ತೆ, ಆಲ್ಟೋ ಏನು ಬಂದೇ ಬರುತ್ತೆ ಸರ್. 800 CC ಅಲ್ಲ ರೀ.
ಹ್ಞೂ, ಓಕೆ. ಓಕೆ,
ಬಂದೇ ಬರುತ್ತೆ.
ಇವಾಗ ಸರ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲೇ ಐತಲ್ಲ ರೀ? FC insurance, FC ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ. ಇನ್ಶೂರೆನ್ಸು?
ಏ, ರನ್ನಿಂಗ್ ಐತೆ ಸರ್. ಇನ್ಸೂರೆನ್ಸ್ ರನ್ನಿಂಗ್ ಐತೆ ಸರ್, ಪೇಪರ್ಸ್ ಕ್ಲಿಯರ್ ಸರ್.
ಇನ್ಶೂರೆನ್ಸ್ ಎಲ್ಲಿ ಕ್ಲಿಯರ್ ಐತ್ರಿ. ಎಲ್ಲಿ ತನಕ ಐತ್ರಿ ಸರ್ ಇನ್ಶೂರೆನ್ಸ್ ರನ್ನಿಂಗ್?
ಇನ್ಸೂರೆನ್ಸ್ ಇನ್ನೂ 2 ತಿಂಗ್ಳು ಐತ್ರಿ.
2 ತಿಂಗಳು ರೀ?
ಹಾಂ, ಇಲ್ಲಾಂದ್ರೆ ಕಟ್ಟಿ ಕೊಡ್ತೀನಿ.
ಹೌದಾ?
ಹಾಂ ಸರ್.
ಓಕೆ ಸರ್, ನಿಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ?
ಇಲ್ಲ ಸರ್, ಗಾಡಿ ನಾನು ತೊಗೊಂಬಂದಿದ್ದೆ ರೀ.
ಹಾಂ ರೀ.
ಹೆಂಗೈತೆ ಹಂಗೆ ಸೋನಿ ಪ್ಲೇಯರ್ ಐತೆ.
ಹಾಂ ರೀ.
Sony player.
Sony?
Sony player.
ಹಾಂ ರೀ.
ಹಾಂ, ಸೋನಿ ಪ್ಲೇಯರ್ ಐತೆ ಸರ್.
ಓಕೆ ರೀ. ಇವಾಗ ಮ್ಯೂಸಿಕ್ ಸಿಸ್ಟಮ್ ಮತ್ತೆಲ್ಲ ಐತಲ್ಲ ಸರ್ ಗಾಡಿ ಒಳಗೆ?
ಐತೆ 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 sir.
Okay, power steering, power window, AC work, music system ಈ ಥರ ಎಲ್ಲ ಇರುವಂಥ ವೆಹಿಕಲ್ಲು.
ಹಾಂ, ಫ್ರಂಟ್ ಎರಡು ಪವರ್ ವಿಂಡೋ ಬರ್ತವೆ ರೀ, ಪವರ್ ಸ್ಟೇರಿಂಗ್ ಇದೆ.
ಹ್ಞೂ ಓಕೆ.
ಎಲ್ಲ ಓಕೆ ಇದೆ. ಕಂಪ್ನಿಯಿಂದ ಏನು ಬರುತ್ತೆ ಎಲ್ಲ ಇದೆ ಸರ್.
ಕಂಪ್ನಿ ಪಿಟೆಡ್ ಏನೈತಿ ಅದೆಲ್ಲ ವರ್ಕಲ್ಲಿ ಇಟ್ಕೊಂಡಿದ್ದೀರಾ?
ಅದೇ, ಹಾಂ, ಅಷ್ಟೇ ಸರ್.
ಓಕೆ, ಇವಾಗ ರೇಟ್ ಏನು ಹೇಳತ್ತೀರಿ ಸರ್ ನೀವು?
ಸರ್, 3,10,000.
3,10,000 ಹೇಳತ್ತೀರಿ ರೇಟ್.
ಹ್ಞೂ ಸರ್.
ಮಾಡಲ್ ಬಂದುಬಿಟ್ಟು 2017 ಮಾಡಲು, ನೀವು ತರ್ಡು ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ.
ನಾನು ತರ್ಡು. ಹಾಂ, ಹ್ಞೂ ಸರ್.
ಓಕೆನಾ?
Okay sir.
Negotiable ಏನು ಮಾಡಿಕೊಡ್ತೀರಾ ಸರ್? ಯಾಕಂದರೆ 3,10,000 ಹೇಳಕತ್ತೀರಿ, ನೆಗೆಷಿಬಲ್ ಏನು ಮಾಡ್ತೀರಾ?
ಸರ್, ಬಂದು ಗಾಡಿ ನೋಡಿರಿ.
ಹಾಂ ರೀ.
ಗಾಡಿ ನೋಡಿರಿ, ಅವ್ರ ಮನ್ಸಿಗೆ ಬಂದು ಇನ್ನೂ 10,000 ಕಮ್ಮಿ ಮಾಡಿಕೊಡ್ತೀನಿ.
ರೌಂಡ್ ಫಿಗರ್ ಒಂದು 3 ಲಕ್ಷಕ್ಕೆ ಮಾಡಿಕೊಡ್ತೀರಿ?
ಇಲ್ಲ ಸರ್, ಹಾಂ ಸರ್, ನೋಡೋಣ ಬರ್ರಿ, ಗಾಡಿ ನೋಡಿರಿ ಅವ್ರು.
ಇಲ್ಲ, ಓಕೆ, ಗಾಡಿ ನೋಡಿದ ಒಂದು ಅಲ್ಲಿ ಬೇಟದ ಮೇಲೆ ಕೂತ್ಕೊಂಬಳಕ ಒಂದು ಮಾತುಕತೆ ಮಾಡಿದ ಬಳಿಕ ಒಂದು ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ?
ಓಕೆ ಅವ್ರು. ಹಾಂ, 10,000 ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಓಕೆ, ಒಂದು 3 ಲಕ್ಷ ತನಕ ಕೊಡಕ್ಕೆ ರೆಡಿ ಇದ್ದೀರಿ ಗಾಡಿ?
ಕೊಡ್ತೀನಿ ಕೊಡ್ತೀನಿ ಸರ್.
ಓಕೆ ಸರ್, ತಮ್ಮ ಲೊಕೇಶನ್ ಗಾಡಿ ಇರೋದು?
Sir, Gadag district, Lakshmeshwar.
Okay, Lakshmeshwar ಏನು ಟೌನ್ ಸರ್, ಏನು ಅಕ್ಕಪಕ್ಕ ಹಳ್ಳಿನಾ?
ಟೌನ್ ಸರ್, ಇದು ತಾಲೂಕು.
ಹೌದಾ, ಓಕೆ ಸರ್. ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ಸರ್. ನೋಡಿ, ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ.
Okay sir.
Okay, thank you sir.